ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಎಲ್ಲ ಕಾರ್ಯಕ್ರಮಗಳನ್ನು ಮಾಧ್ಯಮಗಳಲ್ಲಿ ಪ್ರಚಾರ ಮಾಡಿ ಈ ಫೌಂಡೇಶನ್ ಪ್ರೋತ್ಸಾಹಿಸಿರುವಂಥ ಎಲ್ಲ ಮಾಧ್ಯಮ ಬಂಧುಗಳಿಗೆ ಆತ್ಮೀಯವಾದಂಥ ಮತ್ತು ಗೌರವಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅಮೇರಿಕದಲ್ಲಿ ಅದ್ಭುತವಾದಂಥ ರೀತಿಯಲ್ಲಿ ಯಕ್ಷಗಾನದ ಅಭಿಯಾನವನ್ನು ಸುಮಾರು 27 ಕಡೆಗಳಲ್ಲಿ ಅಲ್ವಾ, 27 ಕಡೆಗಳಲ್ಲಿ ನಾವು ಕಾರ್ಯಕ್ರಮ ನೀಡಿ ಅಲ್ಲಿಯ ಜನರಲ್ಲಿ ಒಂದು ಹೊಸ ಯಕ್ಷಗಾನದ ಬಗ್ಗೆ ಆಸಕ್ತಿಯನ್ನು ಮೂಡಿಸಿದ್ದೇವೆ. ಈ ಹಿಂದೆಯೂ ಹಲವು ಬಾರಿ ಹೋಗಿದ್ದೇವೆ, ಆದರೆ ಹಿಂದಿನ 2 ಬಾರಿ ಹೋದದ್ದಕ್ಕಿಂತಲೂ ಈ ಸಾರಿ ಭಿನ್ನವಾದಂತಹ ಪ್ರತಿಕ್ರಿಯೆ ಪ್ರತಿಸ್ಪಂದನೆ ಏನು ಅಂತೇಳಿದರೆ, ಅಲ್ಲಿ ಅವರು ಇನ್ನೂ ಹೆಚ್ಚು ಹೆಚ್ಚು ನಮ್ಮನ್ನು ಒಳಗೊಂಡು ನಮ್ಮ ಜೊತೆಯಲ್ಲಿ ವೇಷ ಮಾಡೋದಕ್ಕೆ ಆಸಕ್ತಿಯನ್ನು ತೋರಿ ನಮಗೆ ಬೇಕಾದ ಎಲ್ಲ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಬಹುಶಃ ಕೆಲವರು ಇಷ್ಟವರೆಗೆ ಅಲ್ಲಿ ಯಕ್ಷಗಾನ ನೋಡಿದವರಿಲ್ಲ. ಯಕ್ಷಗಾನ ಅನ್ನುವಂಥ ಒಂದು ಕಲೆ ಹೀಗುಂಟು ಅಂತ ಅದ್ಭುತವಾದ ರೀತಿಯಲ್ಲಿ ಅವರು ಅನುಭವಿಸಿಕೊಂಡು ಆಮೇಲೆ ನಮ್ಮಲ್ಲಿಗೆ ಬನ್ನಿ, ನಮ್ಮಲ್ಲಿ ಬನ್ನಿ ಈ ಸರಿಯೇ ಹೇಳಿದ್ದಾರಿದ್ದಾರೆ. ಆದರೆ ನಮ್ಮ ಎಲ್ಲ ಕಾರ್ಯಕ್ರಮ ನಿಶ್ಚಯವಾದದ್ದರಿಂದ ಈ ಬಾರಿ ಅಷ್ಟಕ್ಕೆ ನಾವು ಮುಗಿಸಬೇಕಾಗಿದೆ. ಬರೇ ಕಾರ್ಯಕ್ರಮವನ್ನು ಕೊಟ್ಟು ನಮ್ಮ ಯಕ್ಷಗಾನವನ್ನು ಪ್ರದರ್ಶಿಸಿ ನಾವು ಒಂದು ಫಾರಿನ್ಗೆ ಹೋಗಿ ಯಕ್ಷಗಾನವನ್ನು ಮಾಡಿ ಬಂದಿದ್ದೇವೆ ಅಂತ ಹೇಳೋದು ನಾವು ನಮ್ಮ ಜಂಬಕ್ಕಾಗಿ ಈ ಮಾತನ್ನು ಹೇಳ್ತಾ ಇರುವುದಲ್ಲ. ಆದರೆ ನಾವು ಹೋದದ್ದರಿಂದ ಯಕ್ಷಗಾನದ ಬಗ್ಗೆ ಅವರಲ್ಲಿ ಆಸಕ್ತಿ ಇನ್ನೂ ಹೆಚ್ಚಾಗ್ತಾ ಇದೆ, ಕಲಿಯಬೇಕೆಂಬಂಥ ತುಡಿತ ಇದೆ. ಎಷ್ಟೋ ಕಡೆಯಲ್ಲಿ ನಾವು ವರ್ಕ್ಶಾಪ್ಗಳನ್ನು ಕೂಡ ಮಾಡಿದ್ದೇವೆ, ತಾಳಮದ್ದಳೆಗಳನ್ನು ಮಾಡಿದ್ದೇವೆ, ಭಾಗವತರ ಗಾನವೈಭವ ಆಗಿದೆ. ಹೀಗೆ ಯಕ್ಷಗಾನದ ಬೇರೆ ಬೇರೆ ಮುಖಗಳನ್ನೆಲ್ಲ ಅವರಿಗೆ ತೋರಿಸಿ ಅವರಲ್ಲಿ ಆಸಕ್ತಿಯನ್ನು ಮೂಡಿಸಿ, ಈಗ ಕೆಲವರು ನಮಗೆ ಯಕ್ಷಗಾನ ಡ್ರೆಸ್ ಬೇಕು, ನಮ್ಮ ಡ್ರೆಸ್ನಲ್ಲಿ ಒಂದೇ ಡ್ರೆಸ್ಸನ್ನು ಅವರು ಪರ್ಚೇಸ್ ಮಾಡಿದ್ದಾರೆ.
ಹೀಗೆ ಇನ್ನೂ ಮುಂದಿನ ಹಂತದಲ್ಲಿ ಇಂತಹ ಅಭಿಯಾನ ಸಾಧ್ಯವಾಗುವುದಿದ್ದರೆ ಇದು ಯಕ್ಷಗಾನಂ ವಿಶ್ವಗಾನಂ ಅಂತ ನಾವು ಹೇಳಿಕೊಂಡದ್ದು ಅರ್ಥಪೂರ್ಣ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಮತ್ತು ನಮ್ಮ ಎಲ್ಲ ಕಲಾವಿದರು, ನಾವು ಒಟ್ಟು 9 ಜನ ಕಲಾವಿದರ ತಂಡ, ಎಲ್ಲ ಕಲಾವಿದರು ಬಹಳ ಆತ್ಮೀಯತೆಯಿಂದ ಒಂದೇ ಕಲಾ ಕುಟುಂಬದ ಸದಸ್ಯರು ಅಂತ ಹೇಳಿಕೊಂಡು ಪರಸ್ಪರ ಸಹಕಾರ ಮಾಡಿಕೊಂಡು ಎಲ್ಲ ಕಡೆ ನಾವು ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಅದಕ್ಕಾಗಿ ಪಟ್ಲ ಸತೀಶ್ ಶೆಟ್ಟಿಯವರು ಅವರು ಅದ್ಭುತವಾದಂಥ ಆರ್ಗನೈಸೇಷನ್ ಮಾಡಿದ್ದಾರೆ. ಆಮೇಲೆ ಅಲ್ಲಿ ಅಮೆರಿಕದಲ್ಲಿರ್ತಕ್ಕಂತಹ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಬ್ರಾಂಚಿನ ಅಧ್ಯಕ್ಷರಾದ ಡಾಕ್ಟರ್ ಅರವಿಂದ ಉಪಾಧ್ಯಾಯ ಅವರು ಸುಮಾರು 6-7 ತಿಂಗಳುಗಳಿಂದ ಅಷ್ಟು ಪರ್ಫೆಕ್ಟಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಅವರು ಯೋಜನೆ ಮಾಡಿಕೊಂಡು ಎಷ್ಟು ಗಂಟೆಗೆ ನಾವಲ್ಲಿ ಮುಟ್ಟಬೇಕು, ನಾವು ಮುಟ್ಟಿದ್ದೇವ ಇಲ್ಲವಾ ಅಂತ ನಾವು ಪ್ರಯಾಣ ಮಾಡುವ ಸಮಯದಲ್ಲಿ ಆಗಾಗ್ಗೆ ಫೋನ್ ಮಾಡಿ ವಿಚಾರಿಸಿಕೊಂಡು ಈಗ ಬೆಂಗಳೂರಿಗೆ ಬಂದ ಮೇಲೂ ಕೂಡ ಮುಟ್ಟಿದ್ಯಾ ಅಂತ ಕೇಳಿದ್ದಾರೆ. ಒಳ್ಳೆ ಅದ್ಭುತವಾದಂಥ ಒಂದು ಸಾಹಸ ಪಟ್ಲರಿಂದ ಆಗಿದೆ ಮತ್ತು ಅಲ್ಲಿ ಅವರ ಸಹಕಾರದಿಂದ ಆಗಿದೆ. ಇನ್ನು ಪಟ್ಲರವರ ಅನುಭವವನ್ನು ಹೇಳ್ತಾರೆ.
ಎಲ್ಲ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕೆ ಮಾಧ್ಯಮದ ಬಂಧುಗಳಿಗೆ ಹಾಗೂ ವೀಕ್ಷಕ ನೋಟಕ ಬಂಧುಗಳಿಗೆ ನಮನಗಳು. 75 ದಿವಸಗಳ ಸುದೀರ್ಘ ಯಕ್ಷಗಾನದ ದಿಗ್ವಿಜಯ ಅಮೆರಿಕ ಪ್ರವಾಸವನ್ನು ಮುಗಿಸಿ ಇವತ್ತು ನಾವು ಬಜಿಪೆ ವಿಮಾನ ನಿಲ್ದಾಣಕ್ಕೆ ಬಂದು ಇಳಿದಿದ್ದೇವೆ. ಬಹಳ ಸಂತೋಷ ಆಗ್ತಾ ಇದೆ. ಯಕ್ಷಗಾನದ ಕಾರ್ಯಕ್ರಮಗಳು ತುಂಬ ಆಗ್ತದೆ. ನಾವೇನು ಅಮೆರಿಕಕ್ಕೇನು ಹೋಗುವುದು ಹೊಸತಲ್ಲ. ಆದರೆ ಪ್ರೊಫೆಸರ್ ML Samagari ಹೇಳಿದ ಹಾಗೆ ಈ ವರ್ಷದ ಒಂದು ಅಭೂತಪೂರ್ವ ಕಾರ್ಯಕ್ರಮ, ಎಲ್ಲಿ ನೋಡಿದ್ರೂ ಯಕ್ಷಮಯ ಎಂಬುದು ಅಮೆರಿಕದ ಒಂದು 21 ರಾಜ್ಯಗಳಲ್ಲಿ ಸುಮಾರು 27 ಯಕ್ಷಗಾನದ ಕಾರ್ಯಕ್ರಮಗಳನ್ನು ನೀಡಿದೆವು. ಆನಂತರ ಸಣ್ಣ ಪುಟ್ಟ ಗಾನವೈಭವ, ನಾಟ್ಯ ವೈಭವ ಇನ್ನಿತರ ಬೇರೆ ಬೇರೆ ಕೆಲವು ಪ್ರದರ್ಶನಗಳನ್ನು ನೀಡಿ ಮ್ಯಾಕ್ಸಿಮಮ್ ಅಂತ ಹೇಳಿದೆ 1000ದವರೆಗೂ ಒಂದೊಂದು ಕಾರ್ಯಕ್ರಮಕ್ಕೆ ಪ್ರೇಕ್ಷಕರಿದ್ದು. ಅಂತೂ ಕಡಿಮೆ ಅಂದರೆ 250ಕ್ಕಿಂತ ಕಡಿಮೆ ಎಲ್ಲೂ ಕೂಡ ಯಾವ ಕಾರ್ಯಕ್ರಮಕ್ಕೂ ಪ್ರೇಕ್ಷಕರಿರಲಿಲ್ಲ. ಇದು ಅಮೇರಿಕದಲ್ಲಿ ನಮಗೆ ಕಾಣಸಿಗುವುದು ಬಹಳ ಅಪೂರ್ವ ಅಂತೇಳಿ ನಾನು ಭಾವಿಸ್ತೇನೆ. ನಮಗೆ ಬಹಳ ಸಂತೋಷ ಆಗಿದೆ. ಡಾಕ್ಟರ್ ಅರವಿಂದ ಉಪಾಧ್ಯಾಯರ ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ USA ಘಟಕದ ಅಧ್ಯಕ್ಷರು, ಅವರು ಒಂದು ಮುತುವರ್ಜಿ ವಹಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಬಹಳ ಅಚ್ಚುಕಟ್ಟಾಗಿ ಅಲ್ಲಲ್ಲಿ ನಿರ್ವಹಿಸಿ ನಮ್ಮ ಎಲ್ಲ ಕನ್ನಡ ಸಂಘ, ತುಳು ಸಂಘ, ಬೇರೆ ಅನೇಕ ಬೇರೆ ಬೇರೆ ಕೂಟಗಳು, ಬ್ರಾಹ್ಮಣ ಸಂಘ ಆಗಲಿ, ಬಂಟ್ ಸಂಘ ಆಗಲಿ, ಬಿಲ್ಲವ ಸಂಘ ಆಗಲಿ, ಎಲ್ಲ ಸಂಘ ಸಂಸ್ಥೆಗಳು ಯಾವುದೇ ಜಾತಿ ಭೇದ ಎನ್ನುವುದನ್ನು ನೋಡದೆ ನಮಗೆ ಸಹಕಾರ ಕೊಟ್ಟ ಕಾರಣ ಅಲ್ಲಿ ಕಾರ್ಯಕ್ರಮಗಳು ಬಹಳ ಯಶಸ್ವಿಯಾಗಿ ಆಗಿದೆ ಎಂಬುದು ನನ್ನ ಅನಿಸಿಕೆ. ನಮಗೆ ಎಲ್ಲ ರೀತಿಯಲ್ಲೂ ಯಾವ ರೀತಿಯಲ್ಲೂ ಯಾವ ಕಲಾವಿದನಿಗೂ ತೊಂದರೆ ಆಗದ ರೀತಿಯಲ್ಲಿ ನಮ್ಮ ಅಲ್ಲಿನ ಬಂಧುಗಳು ನಮಗೆ ಅಲ್ಲಿ ನಡೆಸಿಕೊಟ್ಟಿದ್ದಾರೆ. ಇದು ಬಹಳ ಸಂತೋಷ. ಅಮೆರಿಕದ ಎಲ್ಲ ಬಂಧುಗಳಿಗೆ ನಾವು ಈ ಮೂಲಕ ನಮ್ಮ ಊರಿನವರ ಪರವಾಗಿ ನಾವು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಮೂಲಕ ಅರ್ಪಿಸ್ತಾ ಇದ್ದೇವೆ.
ಒಂದು ಮಾತನ್ನು ನಾನು ಸೇರಿಸಲಿಕ್ಕೆ ಇಷ್ಟಪಡ್ತೇನೆ. ಅಂದರೆ ಅಮೇರಿಕದಲ್ಲಿ ಪ್ರತಿಯೊಂದು ಕಡೆಯಲ್ಲಿ ಕೂಡ ನಾವು ಕಾರ್ಯಕ್ರಮ ಮಾಡಿದ ಬಳಿಕ ಕೊನೆಯಲ್ಲಿ ಯಕ್ಷಗಾನ ಅಂದರೆ ಏನು, ಕಲಾವಿದರ ಆರ್ಥಿಕ ಸ್ಥಿತಿ ಹೇಗಿದೆ, ಯಕ್ಷಗಾನ ಕಲೆಯ ಅಭಿವೃದ್ಧಿ ಹೇಗೆ ಸಾಧ್ಯ, ಇದನ್ನೆಲ್ಲ ಅವರಿಗೆ ಹೇಳಿದ್ದೇವೆ. ಹಾಗಾಗಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಕೈಕೊಂಡಂತಹ ಕಲಾವಿದರ ಯೋಗಕ್ಷೇಮಕ್ಕೆ ಸಂಬಂಧಪಟ್ಟಂಥ ಬೇರೆ ಬೇರೆ ಕಾರ್ಯಕ್ರಮಗಳು ಮತ್ತು ಕಲೆಯ ಅಭಿವೃದ್ಧಿಗೆ ಕೈಕೊಂಡಂಥ ಕಾರ್ಯಕ್ರಮಗಳು, ಈ ಎರಡರ ಬಗ್ಗೆ ಅವರು ಬಹಳ ಅಪಾರ ಮೆಚ್ಚುಗೆಯಿಂದ ಹೆಜ್ಜೆ ಹೆಜ್ಜೆಗೂ ಗಳಿಗೆ ಗಳಿಗೆಗೂ ಕರತಾಡನವನ್ನು ಮಾಡಿ ಪ್ರೋತ್ಸಾಹಿಸಿದ್ದಾರೆ. ನಾವು ಹೇಗೆ ಪ್ರೋತ್ಸಾಹ ಕೊಡಬೇಕು ಹೇಳಿ ಅಂತಲೂ ಕೇಳಿದ್ದಾರೆ ಅವರು.
ಅದೇ ಅವರು ಹೃದಯ ತುಂಬಿ ಮಾತಾಡುವುದನ್ನು ಕೇಳುವಾಗ ಬಹಳ ಹೆಮ್ಮೆ. ಕೇವಲ ವಿದೇಶಿಗರು ಮಾತ್ರ ಅಲ್ಲ, ನಮ್ಮ ಕರ್ನಾಟಕದವರು ಕೂಡ, ಮೈಸೂರು, ಮಂಡ್ಯ, ಇನ್ನಿತರ ಬ್ಯಾಂಗ್ಳೂರಿನ ಕೆಲವು ಪ್ರಜೆಗಳು ಯಕ್ಷಗಾನವನ್ನೇ ಇಷ್ಟರವರೆಗೆ ಅವರ ಜೀವಮಾನದಲ್ಲಿ ನೋಡಿರಲಿಲ್ಲ. ಇಂತಹ ಒಂದು ಕಲೆ ಇದೆ ಎಂಬುದಾಗಿ ಗೊತ್ತಿರಲಿಲ್ಲ.
ಮೊತ್ತ ಮೊದಲ ಬಾರಿಗೆ ಅವರಿಗೆ ಅನುಭವ ಆಗಿದೆ. ಓ, ಹೀಗಿದ್ದೊಂದು ಕಲೆ ಉಂಟಾ ಅಂತ ಅವರು ಆಶ್ಚರ್ಯ ಪಡ್ತಾರೆ.
ಅನುಭವ ಬಹಳ ಸಂತೋಷಪಟ್ಟರು, ಈ ಕಲೆಗೆ ಒಂದು ಸರಿಸಾಟಿಯಾದ ಕಲೆಯೇ ಇಲ್ಲ ಎಂಬುದಾಗಿ. ಅಂತೂ ವಿದೇಶಿಗರಂತೂ ರಷ್ಯನ್ನರು, ಚೀನಿಯರು, ಅಮೆರಿಕನ್ನರೆಲ್ಲ ಅವರು ಖುಷಿಪಟ್ಟದ್ದಕ್ಕೆ ಲೆಕ್ಕವೇ ಇಲ್ಲ. ಅವರೇ ಮತ್ತೆ ಕೊನೆಗೆ ನಮ್ಮ ಯಕ್ಷಗಾನವನ್ನು ಮುಗಿದಾದ ನಂತರ ನಮ್ಮ ಗ್ರೀನ್ ರೂಮಿಗೆ ಬಂದು ಆ ವೇಷದ ಕಿರೀಟಗಳನ್ನೆಲ್ಲ ಧರಿಸಿ ಅದು ಅಲ್ಲೊಂದು ಫೋಟೋ ಎಲ್ಲ ತೆಗೆಸಿಕೊಳ್ಳುವ ಒಂದು ಚಂದ ಬೇರೆಯೇ ಇತ್ತು. ಅದೊಂದು ನೋಡುವಂಥ ಒಂದು ಅನುಭವ.
ಈಗ ಅಮೆರಿಕದಲ್ಲಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಡೇ ಅಂತ ಏನೋ ಮಾಡಿದಾರಲ್ಲ, ಹೇಗೆ?
ಹೌದೌದು ಹೌದು, 2-3 ಕಡೆ ಅದನ್ನು ಘೋಷಣೆ ಮಾಡಿದ್ದಾರೆ. ನಮ್ಮ ಕಾರ್ಯಕ್ರಮಗಳನ್ನು ನೋಡಿ ಮೆಚ್ಚಿ ಅಲ್ಲಿನ ಮೇಯರ್ ಮತ್ತೆ ಗವರ್ನರ್ ಅವರೆಲ್ಲರೂ ಸೇರಿ ಇಂಥ ಒಂದು ಕಲೆ ಇಲ್ಲಿ ಆಗುತ್ತಿರುವುದೇ ನಮಗೆ ಸಂತೋಷ. ಇಂಥ ಇಲ್ಲಿ ಕಾರ್ಯಕ್ರಮ ಆದ ದಿನವನ್ನು ನಮ್ಮ ಪಟ್ಲ ಫೌಂಡೇಶನ್ ಡೇ, ಯಕ್ಷಗಾನದ ಡೇ ಎಂಬುದಾಗಿ ಆ ದಿನವನ್ನೇ ಘೋಷಣೆ ಮಾಡಿಬಿಟ್ಟಿದ್ದಾರೆ 2 ಕಡೆ.
ಆ ರಾಜ್ಯದಲ್ಲಿ.
ಸರ್, ಈಗ Yaksha Patla foundation Yaksha Dhruva trust day ಅಂತ ಘೋಷಿಸ್ತಾರಲ್ಲ, ಅದರಲ್ಲಿ ಏನೆಲ್ಲ ವಿಶೇಷತೆಗಳು ಇರುತ್ತೆ?
ಹೌದು, ವಿಶೇಷತೆಗಳು ಅದನ್ನು ಗವರ್ಮೆಂಟ್ನ ಲೆಕ್ಕದಲ್ಲಿ ಆ ದಿನವನ್ನೇ ಒಂದು ಯಕ್ಷಗಾನದ ಕಾರ್ಯಕ್ರಮವಾಗಿ ಅಲ್ಲಿ ಮಾಡ್ತಾರೆ.
ಅಂದ್ರೆ ಪ್ರತಿ ವರ್ಷ ನಮ್ಮ ಕಲಾವಿದರನ್ನ ಅಲ್ಲಿ ಕರೆಸ್ತಾರೆ.
ನಮ್ಮನ್ನು ಕರೆಸಿಕೊಂಡಂತಲ್ಲ, ಅಲ್ಲಿ ಈಗ ಕೆಲವು ಕಲಾವಿದರು ತಯಾರಾಗ್ತಾ ಇದ್ದಾರೆ. ಈಗ ಮೊನ್ನೆ ಸ್ವಾತಂತ್ರ್ಯೋತ್ಸವದ ದಿನ ಅದನ್ನೆಲ್ಲ ಯಕ್ಷಗಾನ ದೇವರ ಇವರ ಭಾಗವತಿಕೆಯನ್ನು ಹಾಡಿ ಅಲ್ಲಿ ಕೆಲವರು ವೇಷವನ್ನೆಲ್ಲ ಹಾಕಿ ಅಭಿನಯಿಸಿದ್ದಾರೆ. ಹೀಗೆ ಜನಸಾಮಾನ್ಯರಿಗೂ ಅಲ್ಲಿಯವರಿಗೂ ಕೂಡ ವಿಶೇಷವಾಗಿ ಆ ದಿವಸದಲ್ಲಿ ಒಂದು ಯಕ್ಷಗಾನದ ಒಂದು ಸಣ್ಣ ಅನುಭವ ಪರಿಚಯ ಆಗ್ತದೆ.
ಹೌದು,
ಇನ್ನೊಂದು, ಇಲ್ಲಿ ಯಕ್ಷಗಾನ ಮಾಡುವುದಕ್ಕೂ ಅಲ್ಲಿ ಯಕ್ಷಗಾನ ಮಾಡುವುದಕ್ಕೂ ವ್ಯತ್ಯಾಸ ಏನಾದ್ರು ಇದೆಯಾ?
ವ್ಯತ್ಯಾಸ ನಾವು ಎಲ್ಲದಕ್ಕೂ ಒಗ್ಗಿಕೊಳ್ಬೇಕಾಗುತ್ತೆ. ಬಟ್ ಅವರ ಪ್ರತಿಕ್ರಿಯೆಗಳು ಒಂದು, ಇಲ್ಲಿ ನಾವು ಬಯಲಾಟಗಳನ್ನು ತುಂಬ ಮಾಡ್ಬೋದು, ಅದು ವಿಚಾರ ಬೇರೆ, ನಮಗೆ ಪ್ರತಿನಿತ್ಯ ಆಗ್ತಾ ಇರುತ್ತೆ. ಅವರೊಂದು ಫಸ್ಟ್ ಅವರ ನೋಟದಲ್ಲಿ ಅವರ ಎಕ್ಸೈಟ್ಮೆಂಟ್, ಅದರ ನಿರೀಕ್ಷೆಗೆ ತಕ್ಕ ನಾವು ಕೊಡಬೇಕಾಗತ್ತೆ. ಮತ್ತು ನಮ್ಮ ಎಲ್ಲ ಕಲಾವಿದರುಗಳು ಹೋದಂಥ ಎಲ್ಲ ಕಲಾವಿದರುಗಳು ಸ್ಟಾರ್ ಕಲಾವಿದರುಗಳಾದ ಕಾರಣ ನಮಗೆ ಅದು ದೊಡ್ಡ ಕಷ್ಟ ಅಂತೇಳಿ ಅನಿಸ್ಲಿಲ್ಲ. ನಾವು 9 ಜನ ಕಲಾವಿದರುಗಳು ML ಸಾಮಗರ ಹಿರಿತನದಲ್ಲಿ ನಾವು ಹೋಗಿದ್ದೇವೆ. ಆ 9 ಜನರ ಕಲಾವಿದರುಗಳು ಕೂಡ ಒಂದೊಂದು ಮೇಳದ ಸ್ಟಾರ್ ಕಲಾವಿದರುಗಳು, ಕೇವಲ ಒಂದು ಮೇಳದ ಕಲಾವಿದರುಗಳಲ್ಲ. ಆದ ಕಾರಣ ನಮಗೆ ಬಹಳ ಅದು ಪೂರಕವಾಗಿ ಬಂತು. ಎಲ್ಲರೂ ಬಹಳ ಅಚ್ಚುಕಟ್ಟಾಗಿ ಅವರವರ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ.
ಮತ್ತೆ ಇನ್ನೊಂದು ವ್ಯತ್ಯಾಸ ಅಂತ ಹೇಳಿದರೆ, ನಾವು ಒಟ್ಟು ಇರುವುದು ಕೇವಲ 9 ಮಂದಿ. ಆ 9 ಮಂದಿಯಲ್ಲಿ 3 ಜನ ಹಿಮ್ಮೇಳಕ್ಕಾಯಿತು. ಉಳಿದಂತಹ 6 ಮಂದಿಯನ್ನು ಸೇರಿಸಿಕೊಂಡು ನಾವು ಪ್ರದರ್ಶಿಸಿದಂತಹ ಶಾಂಭವಿ ವಿಜಯ ಅಂದರೆ ದೇವಿ ಮಹಾತ್ಮೆ ಉತ್ತರ ಭಾಗ ಮಹಿಷಾಸುರವಧೆ, ಇದರಲ್ಲಿ ನಮ್ಮ ಊರಿನಲ್ಲಾದರೆ ಇನ್ನೂ ಹೆಚ್ಚು ಪಾತ್ರಗಳನ್ನು ಬಳಸಿಕೊಂಡು ಅದ್ಭುತವಾದ ರೀತಿಯಲ್ಲಿ ಪ್ರದರ್ಶಿಸುವುದಕ್ಕೆ ಸಾಧ್ಯವಾಗುತ್ತದೆ, ಇನ್ನೂ ಗ್ರ್ಯಾಂಡ್ ಆಗಿರ್ತದೆ. ಆದರೆ ಮಿತವಾದಂಥ ಸಂಖ್ಯೆಯ ಕಲಾವಿದರನ್ನು ಕೂಡಿಸಿಕೊಂಡು ಮತ್ತು ಕೆಲವು ಸಮಯದಲ್ಲಿ ಅಲ್ಲಿಯ ಸ್ಥಳೀಯ ಕಲಾವಿದರು ಬಂದಿದ್ದಾರೆ, ಅವರು ನಾವು ಬರ್ತೇವೆ ಅಂತ ಹೇಳಿದ್ದಾರೆ. ಹಾಗಾಗಿ ಅವರನ್ನು ಸೇರಿಸಿಕೊಂಡು ನಾವು ಕಾರ್ಯಕ್ರಮವನ್ನು ಮಾಡಿದ್ದೇವೆ.
ವಿದೇಶಿ ವಿದೇಶಿಯರು ಯಾರಾದರೂ ಕಲಿಕೆಗೆ ಇಂಟ್ರೆಸ್ಟ್ ತೋರಿಸಿದ್ದಾರೆ?
ಹೌದು, ತುಂಬ ತುಂಬ ಜನ ತೋರಿಸಿದ್ದಾರೆ. ಕಲಿಕೆಗೂ ಕೂಡ ನಮ್ಮಲ್ಲಿ ಕೇಳ್ತಾ ಇದ್ದಾರೆ, ಆನ್ಲೈನಲ್ಲಿ ಮಾಡುವುದಾದರೆ ಹೇಗೆ ಎಂಬುದಾಗಿ. ಅದರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾ ಇದ್ದೇವೆ. ಪಟ್ಲ ಫೌಂಡೇಶನ್ USA ಘಟಕದ ಮೂಲಕ ಅಲ್ಲಿ ಕಲಿಸುವಂಥ ಒಂದು ವ್ಯವಸ್ಥೆ ಕೂಡ ಆಗ್ತಾ ಇದೆ. ಅದರ ಬಗ್ಗೆ ತುಂಬ ಚಿಂತನೆಗಳು ಇನ್ನೂ ಆಗ್ಬೇಕು.
ಯಾವ ದೇಶದಲ್ಲಿ ಜಾಸ್ತಿ ಕಲಿಕೆಗೆ ಇಂಟ್ರೆಸ್ಟ್ ಇತ್ತು?
ಯಾಕೆಂದರೆ ಅವರಿಗೆ ಕಲಿಸಬೇಕು ಅಂತಾದರೆ,
ಯಾವ
ಯಾವ ದೇಶದಲ್ಲಿ ಜಾಸ್ತಿ ನಿಮಗೆ, ಯಾವ ಪ್ಲೇಸಲ್ಲಿ ಕಲಿಕೆಗೆ ಇಂಟ್ರೆಸ್ಟ್ ತೋರಿಸಿದ್ರು ಅಂತ ವಿದೇಶಿಯರು?
ಇಲ್ಲ, ಎಲ್ಲ ಕಡೆಯೂ ಇಂಟ್ರೆಸ್ಟ್ ಇದೆ ಅವರಿಗೆ. ಆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾದ್ದು ನಮ್ಮ ಕರ್ತವ್ಯ. ಈಗ ಸಿಯಾಟಲಲ್ಲೆಲ್ಲ ಈಗ ಸಾಮಗ್ರಿ ಹೇಳಿದಾಗೆ ಇಂಡಿಪೆಂಡೆನ್ಸ್ ಡೇ ಅಂತೇಳಿ ನಮ್ಮ ಭಾರತದ ಸ್ವಾತಂತ್ರ್ಯ ದಿನವನ್ನು ಆಚರಣೆ ಮಾಡುವಾಗ ಕೌನ್ಸುಲೇಟ್ ಜನರಲ್ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅವರ ಮೂಲಕವೇ ಯಕ್ಷಗಾನದ್ದೇ ಒಂದು ದೊಡ್ಡ ಬೇರೆ ಕಾರ್ಯಕ್ರಮ ಅಲ್ಲಿ ಅವರದ್ದೇ. ನಮ್ಮಲ್ಲಿ ಕೆಲವು ವೇಷಭೂಷಣಗಳನ್ನೆಲ್ಲ ಅವರು ತರಿಸಿಕೊಂಡು ಅಲ್ಲಿ ಮೆರವಣಿಗೆಯಲ್ಲೇ ಯಕ್ಷಗಾನ ಅಂದರೆ, ಮೆರವಣಿಗೆ ಅಂತ ಹೇಳಿದ್ರೆ ರೋಡ್ನಲ್ಲಿ ಮೆರವಣಿಗೆ ಅಲ್ಲ, ಅವರ ಅದ್ಧೂರಿ ವೈಭವದಲ್ಲೇ ಯಕ್ಷಗಾನದ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ರು ಭಾರತದ ಪರವಾಗಿ.
ಮತ್ತು ಭಾರತೀಯರು ಯಕ್ಷಗಾನ ತಿಳಿದಿರುವಂತಹ ನಮ್ಮ ದಕ್ಷಿಣ ಭಾರತದ ಭರತನಾಟ್ಯ ಕಲಾವಿದರು ಅಲ್ಲೆಲ್ಲ ತುಂಬ ಕಡೆ ಇದ್ದಾರೆ. ಅವರೆಲ್ಲ ಇದು ನೀವು ಇನ್ನೊಮ್ಮೆ ಇನ್ನೊಮ್ಮೆ ಬಂದು ನಮಗೆ ಹೇಳಿಕೊಡಬೇಕು, 1 ತಿಂಗಳ 2 ತಿಂಗಳ ಒಂದು ಕಾರ್ಯಾಗಾರ ಮಾಡಬೇಕನ್ನುವಂಥ ಆಸಕ್ತಿಯಿಂದಲೂ ಅವರು ನಮ್ಮ ಹತ್ರ ಮಾತಾಡಿದ್ದಾರೆ.
ಈಗ ಇಲ್ಲಿ ಕಾರ್ಯಾಗಾರ ಏನಾದರೂ ಮಾಡಿದ್ರೆ ಅಲ್ಲಿಂದ ಬರೋದಕ್ಕೆ ರೆಡಿ ಇದ್ದಾರಾ ವಿದೇಶಿ?
ರೆಡಿ ಇದ್ದಾರೆ, ರೆಡಿ ಇದ್ದಾರೆ, ರೆಡಿ ಇದ್ದಾರೆ.
ಹೌದೌದು.
ಅದರ ಬಗ್ಗೆಯೂ ಚಿಂತನೆಗಳು ನಡೆದಿದೆ.
ಅಲ್ಲ, ಈ ದಿಸೆಯಲ್ಲಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಇನ್ನೂ ಒಂದು ಹೆಜ್ಜೆ ಇಡಬೇಕಾಗಿದೆ. ಯಾಕೆಂದರೆ ಭಾರತೀಯರಾದಂಥ ನಾವು ಅವರಿಗೆ ಈ ಕಲೆಯನ್ನು ಕಲಿಸಬೇಕಿದ್ದರೆ ಈಗ ನಮ್ಮ ದೇಶದ ಇತರ ಕಲಾವಿದರು ಮಾಡುವ ಹಾಗೆ ಆನ್ಲೈನ್ ಕಾರ್ಯಕ್ರಮಗಳ ಯೋಚನೆ ಮಾಡಬೇಕಾಗ್ತದೆ. ಅದಕ್ಕೆ ನಮ್ಮ ಕಲಾವಿದರು ಸಿದ್ಧರಾಗಬೇಕು. ಹಾಗಾಗಿ ಹೊಸ ಸವಾಲನ್ನು ಎದುರಿಸುವ ಒಂದು ಸಂದರ್ಭವು ನಮಗೆ ಈಗ ಬಂದಿದೆ ಇಲ್ಲಿ.
ಸರ್, ಈಗ ರಷ್ಯನ್ನರು ಮತ್ತು ಚೀನಿಯರೆಲ್ಲ ಬಂದರು ಅಂತ ಹೇಳಿ ಪ್ರಸಂಗದ ನಂತರ ಅವರು ಬಂದಾಗ ಈ ಒಂದು ಪಾತ್ರದ ಅರ್ಥ ಏನು, ನೀವು ಈ ಸಂದರ್ಭದಲ್ಲಿ ನೀವು ಮಾತನಾಡಿದ ಆ ಥರ ಪ್ರಶ್ನೆಗಳಿತ್ತ?
ಅವರಿಗೆ ಇಂಗ್ಲಿಷ್ನಲ್ಲಿ ML ಸಾಮುಗರು ಸ್ಟೇಜಲ್ಲಿ ಅದರ ಬಗ್ಗೆ ವಿವರಣೆ ಕೊಟ್ಟಿರ್ತಾರೆ, ಯಕ್ಷಗಾನ ಅಂದ್ರೆ ಏನು ಅಂತ. ಅವರಿಗೆ ಈ ಆರ್ಟನ್ನು ಮೊದಲಾಗಿ ನೋಡಿದ್ದು ಅವರಿಗೆ ಪ್ರಸಂಗದ ಪಾತ್ರ ಏನು ಎಂಬುದಾಗಿ ಅವರ ಕಥೆಯ ನಾಲೆಜ್ ಇರುವುದಿಲ್ಲ ಅವರಿಗೆ. ಅವರಿಗೆ ಈ ಕಾಸ್ಟ್ಯೂಮ್ ಮತ್ತೆ ಡ್ಯಾನ್ಸ್, ಸಂಗೀತವನ್ನ ಎಲ್ಲ ಕೇಳುವಾಗ, ಈ ಡ್ರಮ್ಸ್ ಗಿಮ್ಸ್ ಎಲ್ಲ ಕೇಳುವಾಗ ಅವರು ಹುಚ್ಚೆದ್ದು ಕುಣಿತಾರೆ. ಬಹಳ ಖುಷಿ ಪಟ್ಟರು ಅವರು. ಮತ್ತು ನಮ್ಮ ಕಥೆಯ ಬಗ್ಗೆ ಅವರಿಗೆ ಗೊತ್ತಿರಲ್ಲ.
ಸರ್, ಈಗ ನಮ್ಮ ಗಂಡು ಮೆಟ್ಟಿನ ಕಲೆ ಯಕ್ಷಗಾನ ಈ 7 ಸಾಗರ ದಾಟಿ ಆ ಕಡೆ ಅಮೆರಿಕದ ಆಚೆ ಹೋಗಿರುವುದು ನಿಮಗೆ ಹೇಗೆ ಅನಿಸುತ್ತೆ ಈಗ?
ತುಂಬ ಸಂತೋಷ ಆಗ್ತದೆ. ನಾವು ಯಕ್ಷಗಾನ ವಿಶ್ವಗಾನ ಅಂತೇಳಿ ನಾವು ಹೇಳ್ತಾ ಇರ್ತೇವೆ. ಅದನ್ನು ಮಾಡುವುದು ಕೂಡ ನಮ್ಮ ಕರ್ತವ್ಯವೂ ಹೌದು, ನಮ್ಮ ಧರ್ಮವೂ ಹೌದು. ಅದನ್ನು ಸ್ವಲ್ಪ ಮಟ್ಟಿಗಾದರೂ ನಾವು ಪೂರೈಸುವಲ್ಲಿ ಯಶಸ್ವಿಯಾಗಿದ್ದೇವೆಂಬ ಸಾರ್ಥಕ್ಯ ಭಾವ ನಮ್ಮಲ್ಲಿದೆ.
ಮತ್ತು ಅಂತಾರಾಷ್ಟ್ರೀಯ ನೆಲೆಯಲ್ಲಿ ನೋಡುವಾಗ ನಮ್ಮ ಭಾರತದ ಕೆಲವು ಕಲೆಗಳು ಮಾತ್ರ ಅಲ್ಲಿ ಪ್ರಚಾರವನ್ನು ಪಡೆದಿವೆ. ಹಾಗಾಗಿ ಈಗ ಇಂಥದ್ದು ಕಲೆ ಉಂಟು ಅಂತ ಇನ್ನೂ ಪ್ರಚಾರಕ್ಕೆ ಬಂದು ಅವರ ತಿಳುವಳಿಕೆ ಬಂದು ಇದು ಒಂದು ಗೌರವಾನ್ವಿತವಾದಂಥ ಕಲೆ ಅಂತ ತೋರಿಸಬೇಕಾಗಿದೆ. ಮತ್ತು ಇದರ ಯುನೀಕ್ನೆಸ್ ಅಂತ ಹೇಳಿದರೆ ಇತರ ಕಲೆಗಳಾಗಿ ಬರೇ ಶಾಸ್ತ್ರೀಯವಲ್ಲ, ಅಥವಾ ಶಾಸ್ತ್ರೀಯದ ಒಳ್ಳೆಯ ವಿಷಯಗಳನ್ನು ಒಳಗೊಂಡಿದೆ, ಈಚೆ ಜಾನಪದ ಸಂಗತಿಗಳನ್ನು ಕೂಡಿಸಿಕೊಂಡಿದೆ. ಹೀಗೊಂದು ಯುನೀಕ್ ಆದಂಥ ಅನನ್ಯವಾದಂಥ ಈ ಕಲಾ ಪ್ರಕಾರ ಹೀಗುಂಟಲ್ಲ ಅಂತ ಅವರಿಗೆ ನಿಧಾನವಾಗಿ ಅವರ ಅವೇರ್ನೆಸ್ಸಿಗೆ ಅದು ಬರ್ತಾ ಉಂಟು ಈಗ.
ತುಳುನಾಡಿನ ಎಲ್ಲ ಕಲಾಭಿಮಾನಿಗಳ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಹಿರಿಯರಾದ ಸಾಮಗ್ರನ್ನ ಮತ್ತು ಪಟ್ಲ ಅವರನ್ನು ಬೆಂಗಳೂರಿನಲ್ಲಿ ಸ್ವಾಗತ ಮಾಡುವಂಥ ಅವಕಾಶ ನನಗೆ ಸಿಕ್ಕಿತ್ತು.
ಹೌದೌದು,
ಬಹಳ ಯಶಸ್ವಿಯಾದ ಕಾರ್ಯಕ್ರಮ. ಅವ್ರ ಹತ್ರ ಮಾತಾಡ್ತಾ ಇದ್ದೆ, ಇಷ್ಟು ವರ್ಷಗಳಲ್ಲಿ ಆದಕ್ಕಿಂತನೂ ಭಿನ್ನವಾಗಿ ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೆದಿದೆ. ಬಹುಶಃ ಬದಲಾಗ್ತಿರುವಂಥ ಜಾಗತಿಕ ಗತಿವಿಧಿಗಳನ್ನು ನೋಡಿದಾಗ ಭಾರತ ಮತ್ತು ಭಾರತದ ಸಾಂಸ್ಕೃತಿಕ ಪರಂಪರೆ ಇವತ್ತು ಪ್ರಪಂಚದಾದ್ಯಂತ ಒಂದು ಮೆಚ್ಚುಗೆ ಗಳಿಸ್ತಿರುವಂಥ ಸಂದರ್ಭದಲ್ಲಿ ತಾವೆಲ್ಲ ನೋಡಿರ್ಬೋದು, ಮೊನ್ನೆ ಮೋದಿಯವರು ಭಾಷಣ ಇದು ಮಾಡಬೇಕಾದ್ರೆ ಅಲ್ಲಿಯೂ ಕೂಡ ಯಕ್ಷಗಾನದ ಕಲಾವಿದರು ಒಂದಷ್ಟು ಜನ ಡ್ರೆಸ್ ಹಾಕೊಂಡಿದ್ದನ್ನು ನಾವು ನೋಡಿದ್ದೇವೆ, ಅದನ್ನು ಭಾಗವಹಿಸಿದ್ರು ಅದರಲ್ಲಿ.
ಹಾಂ, ಅದೇ ಭಾಗವಹಿಸಿದ್ರಲ್ಲಿ ರಾಜ್ಯದಲ್ಲಿ. ಹೌದು
ಎರಡನೇದು ಒಂದು ಸಮಗ್ರ ಕಲೆ ಇದು. ನಾನು ಯಾವಾಗಲೂ ಹೇಳಲಿಕ್ಕಿದ್ದು ಯೂನಿವರ್ಸಿಟಿ ಅಂಥೇಳಿ.
ಹೌದು, ಈ ಮಾತನ್ನು ನಾವಲ್ಲಿ ಹೇಳಿದ್ದೇವೆ.
ಈ ಭಾಗದಲ್ಲಿ ನಮ್ಮೆಲ್ಲರಲ್ಲಿ ನಮ್ಮ ಪರಂಪರೆಯ ಬಗ್ಗೆ, ನಮ್ಮ ಪುರಾಣ ಮತ್ತು ಇತಿಹಾಸದ ಬಗ್ಗೆ ಒಂದಷ್ಟು ಅಭಿಪ್ರಾಯ ಮೂಡಿಸುವಂಥದ್ದು, ಮೌಲ್ಯಗಳ ಬಗ್ಗೆ ಅಭಿಪ್ರಾಯ ಮೂಡಿಸುವಂಥದ್ದಲ್ಲಿ ಯಕ್ಷಗಾನದ ದೊಡ್ಡ ಒಂದು ಪಾತ್ರ ಇದೆ. ಹಾಗಾಗಿ ನಾನು ತಮ್ಮೆಲ್ಲರ ಪರವಾಗಿ ಪಟ್ಲ ಅವರಿಗೆ ಮತ್ತು ಸಾಮಗ ಅವರಿಗೆ,
ಎಲ್ಲ ಕಲಾವಿದರಿಗೆ, ನಮ್ಮ ಉಳಿದ ಕಲಾವಿದರು ಬಸ್ನಲ್ಲಿ ಬರ್ತಾ ಇದ್ದಾರೆ ಈಗ.
ಎಲ್ಲ ಕಲಾವಿದರಿಗೂ ಕೂಡ ಈ ತುಳುನಾಡಿನ ಅಥವಾ ಕರಾವಳಿ ಕರ್ನಾಟಕದ ಅದ್ಭುತವಾದ ಒಂದು ಕಲಾ ಪ್ರಕಾರವನ್ನು ಜಗತ್ತಿಗೆ ಪರಿಚಯಿಸುವಲ್ಲಿ ಅವರೇನು ಸಾಹಸ ಮಾಡಿ ಬಂದಿದ್ದಾರೆ. ಸುಮಾರು 2.5 ತಿಂಗಳುಗಳ ಕಾಲ 27 ಪ್ರದೇಶಗಳಲ್ಲಿ ತಾಳಮದ್ದಲೆ ಮತ್ತು ಯಕ್ಷಗಾನ, ಗಾನ ಅಂದರೆ ಕೇವಲ ಡಾನ್ಸ್ ಹಾಕಿ ಮಾಡೋದಲ್ಲ, ಅದರ ಭಾಗವತಿಕೆ, ಕತೆ ಅದೆಲ್ಲವನ್ನು ಹೇಳಿದಂಥ ಒಂದು ಅದ್ಭುತ ಸಾಹಸ ಅದು.
ಇಡೀ ಕಥೆ ದೇವಿ
ಸುಮ್ಮನೆ ಅಲ್ಲ, ಅಲ್ಲಿ ಹೋಗಿ 27 ಬಾರಿ ಕಾರ್ಯಕ್ರಮ ಕೊಡೋದು ಅಂತ ಹೇಳಿದರೆ ಎಲ್ಲೋ ಒಂದು ಕಡೆ ಭಾರತವನ್ನು ಮೆಚ್ಚಿಕೊಳ್ಳುವಂಥ, ಭಾರತದ ಸಾಂಸ್ಕೃತಿಕ ಪರಂಪರೆಯನ್ನು ಮೆಚ್ಚಿಕೊಳ್ಳುವಂಥ ಮತ್ತು ಅದರ ಹಿಂದೆ ಇರುವಂಥ ಅದ್ಭುತವಾದ ಇತಿಹಾಸ ಪರಂಪರೆಯನ್ನು ಮೆಚ್ಚಿಕೊಳ್ಳುವಂಥ ಒಂದು ವರ್ಗ ಸೃಷ್ಟಿಯಾಗ್ತಾ ಇದೆ. ಎಲ್ಲ ಕಲಾವಿದರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಹೇಳ್ತಾ, ಇದು ಮೊದಲನೇ ಹೆಜ್ಜೆ ಅಲ್ಲ, ಅನೇಕ ಹೆಜ್ಜೆಗಳು ಇಟ್ಟಿದ್ದೇವೆ. ಆದರೆ ಇದು ಸರಿಯಾದ ದಿಕ್ಕಿನಲ್ಲಿ ಇನ್ನಷ್ಟು ಯಕ್ಷಗಾನಕ್ಕೆ ಪ್ರೋತ್ಸಾಹ ಕೊಡುವಂಥ ಕೆಲಸ ಇದರ ಮೂಲಕ ಆಗ್ತದೆ ಹೇಳುವಂಥ ವಿಶ್ವಾಸ ನನಗಿದೆ. ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆಗಳು.
ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟಿನ ಸ್ಥಾಪಕಾಧ್ಯಕ್ಷ ಪಟ್ಲ ಸತೀಶ್ ಶೆಟ್ಟಿ ಭಾಗವತರ ನೇತೃತ್ವದಲ್ಲಿ 9 ಮಂದಿಯ ಒಂದು ತಂಡ ಅಮೆರಿಕದಲ್ಲಿ ಯಕ್ಷಯಾನವನ್ನು ಮಾಡಿದೆ. ದಿಗ್ವಿಜಯವನ್ನು ಸಾಧಿಸಿ ಬರುವ ಸಂಭ್ರಮಾಚರಣೆಯನ್ನು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟಿನ ಸರ್ವ ಸದಸ್ಯರು ಮಾಡ್ತಾ ಇದ್ದಾರೆ. ಈಗಾಗಲೇ ಯಕ್ಷ ಶಿಕ್ಷಣದ ಮೂಲಕ ಸಾವಿರಾರು ವಿದ್ಯಾರ್ಥಿಗಳಿಗೆ ಯಕ್ಷಗಾನದ ಆಸಕ್ತಿಯನ್ನು ಬೆಳೆಸುವಲ್ಲಿ ಪೂರಕವಾದಂತಹ ವಾತಾವರಣ ಸೃಷ್ಟಿಯಾಗಿದೆ. ಅಮೆರಿಕ ಖಂಡದಲ್ಲಿ ಸುಮಾರು 3-4 ರಾಜ್ಯಗಳಲ್ಲಿ, ಸುಮಾರು 50 ರಾಜ್ಯಗಳಲ್ಲಿ 21 ರಾಜ್ಯಗಳಲ್ಲಿ ಯಕ್ಷಯಾನ ಆಗಿದೆ. ಅದರಲ್ಲೂ 2-3 ರಾಜ್ಯಗಳಲ್ಲಿ ಯಕ್ಷಗಾನ ಡೇ ಎನ್ನುವಂತಹ ಆ ಒಂದು ಪರಿಕಲ್ಪನೆ ಮೂಡಿಬಂದದ್ದೇ ದೊಡ್ಡ ವಿಸ್ಮಯ. ಅದು ಯಕ್ಷ ಲೋಕಕ್ಕೆ ಸಂದಂತಹ ಒಂದು ಗೌರವವೂ ಕೂಡ. ಪಟ್ಲ ಭಾಗವತರ ಜೊತೆಯಲ್ಲಿ ಹೋದಂತಹ ಎಲ್ಲ ಕಲಾವಿದರನ್ನು ಪ್ರೀತಿಪೂರ್ವಕವಾಗಿ ನಾವು ಸ್ವಾಗತಿಸುತ್ತಾ, ಯಕ್ಷಯಾನ ಪಟ್ಲಯಾನ ಇದು ಅಮೆರಿಕದಿಂದ ಭಾರತಕ್ಕೆ ಬಂದಿದೆ. ಮುಂದೆ ಆ ಅಮೇರಿಕದ ಯಕ್ಷಯಾನದ ಆ ಫಲಶ್ರುತಿ ನಮ್ಮ ಕರಾವಳಿಯಲ್ಲಿ, ನಮ್ಮ ಯಕ್ಷರಂಗದಲ್ಲಿ ಅದು ತೋರಿ ಬರಲಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.